ಯಡಘಟ್ಟ ಗ್ರಾಮ ಪಂಚಾಯಿತಿಯಲ್ಲಿ ಇವತ್ತು ಜನತಾ ದರ್ಶನ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ನಿಮಗೋಸ್ಕರ ಎಲ್ಲ ಅಧಿಕಾರಿಗಳು ಕಚೇರಿಯ ಎಲ್ಲ ಕೆಲಸವನ್ನ ಬಿಟ್ಟು ನಿಮ್ ಜೊತೆಗೆ ಬಂದಿದ್ದಾರೆ. ನಿಮ್ಮ ಊರಿಗೆ ನೀವೆಲ್ಲ ಗೌರವಯುತವಾಗಿ ನೀಟಾಗಿ ಬಂದು ನಿಮ್ ಸಮಸ್ಯೆನ ಹೇಳಿದ್ರೆ ಸ್ಥಳದಲ್ಲಿ ಎಷ್ಟು ಬಗೆಹರಿಸ್ಬೋದೋ ಬಗೆಹರಿಸ್ತೀವಿ, ಮಿಕ್ಕಿದನ್ನ ಕಾಲಮಿತಿಯೊಳಗೆ ಮಾಡ್ಕೊಡ್ತೀವಿ. ಇವತ್ತಿನ ಗ್ರಾಮ ಪಂಚಾಯಿತಿಯ ಜನತಾ ದರ್ಶನ ಕಾರ್ಯಕ್ರಮದ ವೇದಿಕೆ ಮೇಲಿರುವಂತ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿರುವಂತ ಈ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತ ಆನಂದ್ ಅವರೇ, ಈ ಜನತಾ ದರ್ಶನವನ್ನ ಪ್ರಕಾರವಾಗಿ ಮಾಡಬೇಕು ಅಂತ ನಮ್ಮ ಜೊತೆಲಿರುವಂತ ತಹಸೀಲ್ದಾರ್ ಅವರೇ, DYSP ಅವರೇ, EO ಅವರೇ, ಗೌರವಾನ್ವಿತ ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳೇ, ವಿಜಯ್ ಕುಮಾರ್ ಅವರೇ ಹಾಗೂ ಈ ಊರಿನ ಎಲ್ಲ ಹಿರಿಯರೇ, ನಮ್ಮ ಜೊತೆ ಬಂದಿರುವಂತ ಎಲ್ಲ ಅಧಿಕಾರಿ ವೃಂದದವರೇ, ಮೀಡಿಯಾದವರೇ, ಬದ್ರಿ ವಸಂತ ಡಾಕ್ಟರ್. ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಸರ್ಕಾರವನ್ನ ನಿಮ್ಮ ಮನೆಗೆ ಬಾಗಿಲಿಗೆ ತರಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂತ DK Shivakumar ಅವರ ಆದೇಶದ ಮೇರೆಗೆ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲೂ ಕೂಡ ನಾವು ಸರ್ಕಾರವನ್ನ ನಿಮ್ಮ ಬಳಿಗೆ ಬಂದು ನಿಮ್ಮ ಸಮಸ್ಯೆಗಳನ್ನ ನೀವು DC office, taluk office, police ಕಚೇರಿಗಳು, ಶಾಸಕರ ಕಚೇರಿಗಳು, ಶಾಸಕರ ಮನೆಗಳಿಗೆ ಅಲಿಬಾರ್ದು, ನಿಮ್ಮ ಸಮಯ ವ್ಯರ್ಥ ಆಗಬಾರ್ದು, ರೈತರ ಸಮಸ್ಯೆಯನ್ನ ರೈತರ ಮನೆ ಬಾಗಿಲಿಗೆ ಹೋಗಿ ಕೇಳಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲೇ ಈ ಜನತಾ ದರ್ಶನವನ್ನ ಹಮ್ಮಿಕೊಂಡಿದೀವಿ. ನಿಮ್ಮ ಜೊತೆ ಎಷ್ಟೋ ತರ ಆಗ್ಲಿ ಇಲ್ಲೇ ಇರ್ತೀವಿ. ನೀವು ನಿಮ್ಮ ಸಮಸ್ಯೆಗಳನ್ನ ಹೇಳಿ ಈ ಸ್ಥಳದಲ್ಲೇ ಬಗೆಹರಿಸುವಂತ ಸಮಸ್ಯೆಗಳನ್ನ ಬಗೆಹರಿಸ್ತೀವಿ. ಇಲ್ಲ ಅಂದ್ರೆ 30 ದಿನಗಳ ಕಾಲಮಿತಿಯೊಳಗಡೆ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸುವಂತ ನಾವು ಶಾಶ್ವತ ಪ್ರಯತ್ನವನ್ನ ಪಡ್ತೀವಿ. ಇದರ ಜೊತೆಗೆ ಆಲ್ಫಾ ಆಸ್ಪತ್ರೆ ಮೈಸೂರು ಅವರ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ, ಪ್ರತಿಯೊಬ್ಬರಿಗೂ ಉಚಿತವಾಗಿ ಕನ್ನಡಕವನ್ನ ಶಾಸಕರ ವತಿಯಿಂದ ಉಚಿತವಾಗಿ ಕೊಡುವಂಥದ್ದು, ಮತ್ತೆ ಯಾರಿಗಾದ್ರೂ ಆಪರೇಷನ್ ಅವಶ್ಯಕತೆ ಇದ್ರೆ ಫ್ರೀಯಾಗಿ ಮಾಡಿಕೊಡುವಂತ ವ್ಯವಸ್ಥೆಯನ್ನು ಮಾಡಿದೀವಿ. ಇದರ ಉಪಯೋಗವನ್ನ ಪಡ್ಕೋಬೇಕು. ಈಗಾಗಲೇ ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನೀವು ಬಹಳ ದಿನಗಳಿಂದ ಬೇಡಿಕೆ ಇಡ್ತಿದ್ದಂತ ದನಾಯಕಪುರ ಈಚಕೆರೆ ರಸ್ತೆಗೆ 5 ಕೋಟಿ 4.5 ಕೋಟಿಯನ್ನ ರಿಲೀಸ್ ಮಾಡಿದೀವಿ. ಮುಂದಿನ ವಾರ ಬಂದು ಭೂಮಿ ಪೂಜೆ ಮಾಡ್ಕೊಡ್ತೀನಿ. ಮುಂದಿನ ವಾರನೇ ಅದರ ಕೆಲಸ ಆರಂಭ ಆಗ್ತದೆ. ಮತ್ತೆ ಮೊನ್ನೆ ನೀವು ಬಹಳ ದಿನಗಳಿಂದ ಹೊನ್ನಾಯಕನಹಳ್ಳಿ ಮತ್ತೆ ದೊಡ್ಡ ಬಾಣಸವಾಡಿ, ಚಿಕ್ಕ ಬಾಣಸವಾಡಿ ರಸ್ತೆಗೆ 2 ಕೋಟಿಯನ್ನ ಬಿಡುಗಡೆ ಮಾಡಿದೀವಿ. ಟೆಂಡರ್ ಆಗಿದೆ ಕೂಡ, ಅದರ ಭೂಮಿ ಪೂಜೆಯನ್ನ ಶೀಘ್ರದಲ್ಲೇ ಮಾಡ್ಕೊಡ್ತೀನಿ.
ಮೊನ್ನೆ ಹೋದ ವಾರ ಬಂದಂತ ಸಂದರ್ಭದಲ್ಲಿ ದೊಡ್ಡಬಣಸವಾಡಿಯ ಬಿರ್ಚು ಮತ್ತೆ ಗದ್ದೆ ಬೈಲಿನ ರಸ್ತೆಯನ್ನ ಕೇಳಿದ್ರಿ. ಮಾನ್ಯ ಮಂತ್ರಿಗಳು ಅದಕ್ಕೂ ಅನುಮೋದನೆ ಕೊಟ್ಟು 5 ಕೋಟಿಯನ್ನ ಬಿಡುಗಡೆ ಮಾಡಿದ್ದಾರೆ. ಶೀಘ್ರದಲ್ಲೇ ಅದರ ಗುದ್ಲಿ ಪೂಜೆಯನ್ನು ಕೂಡ ಮಾಡ್ತೀವಿ. ಒಂದು ವಾರ ಹಿಂದೆ ಹೇಳಿದಕ್ಕೆ ಯಾವ ಸರ್ಕಾರ ಕೂಡ 5 ಕೋಟಿ ಬಿಡುಗಡೆ ಮಾಡಿರಲಿಲ್ಲ. ಮಾಡಿರೋದು ಏಕೈಕ ಕಾಂಗ್ರೆಸ್ ಸರ್ಕಾರ, ಅದು ಡಿ.ಕೆ. ಶಿವಕುಮಾರ್ ಮಾತ್ರ, ಅದು ನಿಮ್ಮ ಶಾಸಕ ಮಾತ್ರ, ಅದು ತಲೆಯಲ್ಲಿರ್ಲಿ. ಮತ್ತೆ ನಿಮ್ಮ ಎಲ್ಲಾ ದೇವಸ್ಥಾನಗಳಿಗೂ ಹಲವಾರು 15 ಕೋಟಿ ವಿವಿಧ ಕಾಮಗಾರಿಗಳಿಗೆ ಈಗಾಗಲೇ ಬಿಡುಗಡೆ ಮಾಡಿದ್ದೀನಿ. ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಿಮ್ಮೆಲ್ಲ ಸಮಸ್ಯೆಗಳನ್ನ ಹಂತ ಹಂತವಾಗಿ ವಾರದಲ್ಲಿ 4 ದಿನ ನಿಮಗೆ ಸಿಕ್ಕಿ ಪರಿಹರಿಸೋ ಕೆಲಸವನ್ನು ಕೂಡ ಮಾಡ್ತಾ ಇದೀವಿ. ಈಗ ಜನತಾ ದರ್ಶನ ಆರಂಭ ಆಗತ್ತೆ. ಯಾರು ರಶ್ ಮಾಡದೆ, ಅಂದ್ರೆ ತಳ್ಕೊಂಬರ್ದೆ ಒಬ್ಬೊಬ್ಬರೇ ಹಂತ ಹಂತವಾಗಿ ಬಂದು ನಿಮ್ಮ ಅಹವಾಲನ್ನ ಹೇಳ್ಬೇಕು ಅಂತೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.